ಕುಡಿತೀ ನೀವು ಎಷ್ಟು ಕುಡಿತೀನಿ ಅಂತ ನನ್ಗೆ ಗೊತ್ತಿಲ್ಲ ಅಲ್ಲ ಮಾತಾಡ್ತಾ ನಾನೇ ಮಾತಾದ್ರೆ ಮುಗಿ ತುರ್ಸ್ತೀನಿ ಅಂತೆ ಇಲ್ಲ ಇದು ಪದೇ ಪದೇ ಬರ್ತಾ ಇದ್ರೆ ಯಾಕಂದ್ರೆ ಸೆಟ್ಲ್ ಆಗ್ಲಿ ಅಲ್ಲ ಇದು ನಿಮಗೆ ಒಳ್ಳೆ ಬಿಡಿ ನೀವು ಬುದ್ಧಿವಂತರದೆ ಅವ್ರು ಅಷ್ಟು ಹಾಲು ಕುಡ್ದಿಲ್ಲ ಅಷ್ಟು ನೀರ್ ಕುಡ್ದಿ ಅಲ್ಲ ಪ್ರಿಯಾಂಕ್ ನೀನ್ ಎಲ್ಲಿ ಹುಟ್ಟಿದ್ಯಾ ಯಾವ ಸಮಾಜದಲ್ಲಿ ಇದೆಯಾ ಹಾಲು ಕುಡಿಯೋದು ತಪ್ಪು ಅದ್ರಲ್ಲಿ ನೀನ್ ನಿಮಿಷ ಸದನದಲ್ಲಿ ಕೆಳಗಿನ ಅದೇ ಇದರಲ್ಲೂ ಅದೇ ಮಾಧ್ಯಮದಲ್ಲೂ ಅದೇ ನಾವ್ ಏನ್ ಮಾತಾಡಿದ್ರು ಪ್ರಿಯಾಂಕರ್ಗೆ ಹಂಗೆ ಪ್ರಿಯಾಂಕರ್ಗೆ ಹಿಂಗೆ ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ಅಧ್ಯಕ್ಷರೇ ಡೈಮಂಡ್ ಹಿಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು ಏನಾದ್ರೂ ಮಾಡ್ಬೋದು ನಾವು ಮಾಡಿದ್ರೆ ತಪ್ಪು ನಾನ್ ಮಾಡಿದ್ರೆ ವಿಶೇಷವಾಗಿ ತಪ್ಪು ಖರ್ಗೆ ಕುಟುಂಬ ಮಾಡಿದ್ರೆ ತಪ್ಪು ಏನಕ್ಕೆ ಮಾತಾಡ್ತಾ

ಇಪ್ಪತ್ತು ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಅನ್ನ ಸರಿಯನ್ನು ಕೇಳಿ ಒಂದ್ಸರಿ ಒಂದ್ ಇನ್ಸ್ಟೆನ್ ಕೊಡಿ ಆದ್ರೂ ಕೂಡ ಇಲ್ಲ ಕುಗ್ತಾನೆ ಪದೇ ಪದೇ ಅದು ಆಗ್ಬಿಡಿತಾನೆ ಇಲ್ಲಪ್ಪ ಸದಾಶಿವನಗರಲ್ಲಿ ಇರ್ತಾರೆ ಸದಾಶಿವನಗರ್ ಬಾಡಿಗೆ ಮನೆಯಲ್ಲಿ ಅದೇ ಬಿಜೆಪಿ

ಇವಾಗ ನಾವು ಬಂದಿರೋದು ನನ್ನ ಮೆರಿಟ್ ಮೇಲೆ ಚಿತ್ತಾಪುರ ಜನರ ಆಶೀರ್ವಾದ ಇಲ್ಲ ಜನರ ಆಶೀರ್ವಾದದಿಂದ ನಾವು ಹಾಲು ಕುಡಿತೀವಿ ನಾವು ಬಿಸ್ನೆಸ್ ಮಾಡ್ತೀವಿ ನಾವು ತೊಂದ್ರೆ ತೆಗೆದ್ರೆ ಏನು ಸಮಸ್ಯೆ ಇದೆ ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ ಅಲ್ ನೀವೇ ನೀವೇರ ಈ ಚರ್ಚೆ ಇರೋ ಯಾಕಂದ್ರೆ ಸಭಾಪತಿಗಳೇ ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ ಹಿಂದೆ ತಾವು ಅವಕಾಶ ಕೊಡ್ತಾ ಇರಲಿಲ್ಲ ನನಗೆ ಮಾಡೋಕ್ಕಿಲ್ಲ ಆ್ಯಂಡ್ ಐ ಡೋಂಟ್ ವಾಂಟ್ ಎನ್ ಅಪಾಲಜಿ ಐ ಡೋಂಟ್ प्रतिध्वनि YouTube चैनल सब्सक्राइब माडी बेल आइकॉन क्लिक माडी